ಹಾಯ್, ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ ನಿಮಗೆ ಮೈ ಕಿಚನ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪುಟ್ಟು ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಕೇರಳ ಸ್ಟೈಲ್ ಪುಟ್ಟು ಮಾಡ್ತಾ ಇರೋದು. ಪುಟ್ಟುನ ಹಲವಾರು ಥರ ಮಾಡ್ತಾರೆ. ಸೊ ನಾನು ಒಂದು ಟೈಪ್ ಟ್ರೈ ಮಾಡಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಸೊ ನಾನು ಮೊದಲೇದಾಗಿ ಇಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸೊ ಅದು ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಫಸ್ಟು ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಿಂದ ಅದು ಮುದ್ದೆ ಆಗಿರೋದನ್ನೆಲ್ಲ ಪುಡಿ ಮಾಡಿರಿ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಜಾಸ್ತಿ ಲಂಪ್ಸ್ ಲಂಪ್ಸ್ ಇರಬಾರ್ದು. ಸೊ ಆವಾಗ ಪುಟ್ಟು ತಿನ್ಲಿಕ್ಕೆ ಚೆನ್ನಾಗಿರಲ್ಲ. ತುಂಬ ಪುಡಿ ಪುಡಿಯಾಗಿದ್ದರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಈಗ ಆಲ್ಮೋಸ್ಟ್ ಪೌಡರ್ ಫುಲ್ ಸೆಟ್ ಆಗಿದೆ. ನೀವು ನೋಡ್ಬೋದು ಲಂಪ್ಸ್ ಎಲ್ಲ ಇವಾಗ ಅಷ್ಟೊಂದೇನು ಕಾಣ್ತಾ ಇಲ್ಲ. ಸೊ ನಾನಿಲ್ಲಿ ಪುಟ್ಟುಗೆ ಒಂದು ಪೂರ್ತಿ ತೆಂಗಿನಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ನಾನು ತುಂಬ ಜಾಸ್ತಿ ಹಾಕ್ತಾಯಿಲ್ಲ. ಸಕ್ಕರೆ ಬೇಕಂದರೆ ಬೇಕಾದರೆ ಆಮೇಲಾದರೂ ಹಾಕ್ಕೊಬೋದು. ಬಟ್ ತೆಂಗಿನಕಾಯಿ ತುರಿದಾದ್ಮೇಲೆ ಅದಕ್ಕೊಂಚೂರು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಮೇನ್ ಥಿಂಗ್, ನಾನು ಈ ಪುಟ್ಟುವಲ್ಲಿ ಸ್ಟಫಿಂಗ್ ಹಾಕ್ತಾಯಿದ್ದೀನಿ. ಅದು ಬನಾನಾ ಸ್ಟಫಿಂಗ್. ನಾನಿಲ್ಲಿ ಪಚ್ಚಬಾಳೆನ ಹಾಕ್ತಾಯಿದ್ದೀನಿ. ಪಚ್ಚಬಾಳೆನಿಗೂ ನಾನು ಸಕ್ಕರೆ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿಗೂ ಮೂರು ನಾಲ್ಕು ಸ್ಪೂನ್ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ನೇಂದ್ರೆ ಬಾಳೆಹಣ್ಣು ಸಿಕ್ಕಿದ್ರೆ ಅದನ್ನು ಕೂಡ ನೀವು ಹಾಕ್ಕೊಬೋದು, ಅದ್ರಲ್ಲಿ ತುಂಬ ಚೆನ್ನಾಗಿನ್ನೂ ಬರುತ್ತೆ. ಈ ಬಾಳೆಹಣ್ಣು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಸೊ ಅದು ಪುಟ್ಟು ಫುಲ್ ಡ್ರೈ ಇರುತ್ತಲ್ವ, ಸೊ ಅಟ್ಲೀಸ್ಟ್ ಆ ಬಾಳೆಹಣ್ಣು ಇರೋದ್ರಿಂದ ಸ್ವಲ್ಪ ಆ ಡ್ರೈನೆಸ್ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಬಾಳೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಪುಟ್ಟು ಮಾಡಲಿಕ್ಕೆ ಬಾಳೆ ಎಲೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ಈ ಥರ ರೌಂಡ್ ಮಾಡಿ ನಾನು ಮಾಡ್ತಾಯಿದ್ದೆ. ಬಟ್ ಅದು ಸ್ವಲ್ಪ ಎಲೆ ದೊಡ್ಡದಾಗಿರೋದ್ರಿಂದ ನನಗೆ ಅದು ಇಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನಾನು ಖಾಲಿ ಒಂದೇ ಯೂಸ್ ಮಾಡಿದ್ದೀನಿ. ಆಮೇಲೆ ನೆಕ್ಸ್ಟ್ ನಂದು ವೀಡಿಯೋ ಎಲ್ಲ ಆದಮೇಲೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತೆ ಮಾಡಿದ್ದೀನಿ. ಬಟ್ ಅದ್ರದ್ದು ನಾನು ವೀಡಿಯೋ ಹಾಕಿಲ್ಲ. ಇದು ನಿಮಗೆ ತೋರಿಸ್ಲಿಕ್ಕೆ ಅಂತ ಒಂದು ಮಾತ್ರ ಹಾಕಿಕ್ಕಿದ್ದೀನಿ. ಅಂದರೆ ಅದು ನಮ್ಮದು ಇಡ್ಲಿ ಕುಕ್ಕರ್ ಸ್ವಲ್ಪ ಅಷ್ಟು ಮುಚ್ಚಲಿಕ್ಕೆ ಕಷ್ಟ ಆಯಿತು. ಸೊ ಹಾಗಾಗಿ ಸ್ಟಫಿಂಗ್ ಮಾಡಬೇಕಾದ್ರೆ ಸ್ಟಫಿಂಗ್ ಮಾಡಿ ಆಮೇಲೆ ನೆಕ್ಸ್ಟ್ ಅದನ್ನು ನಾನು ಜಸ್ಟ್ ಮಲಗಿಸ್ಬಿಟ್ಟಿರೋದು. ಲೈಕ್ ಅದು ಈ ಥರ ಸ್ಟ್ರೈಟ್ ಇಟ್ಟರೆ ಮುಚ್ಚಳ ಹಾಕ್ಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಸೊ ನೋಡಿ, ಈ ಥರ ಮಾಡಬೇಕು. ಬಾಳೆ ಎಲೆಯಲ್ಲಿ ಮಾಡಲಿಕ್ಕೆ ನಿಮಗೆ ಕಷ್ಟ ಅಂತ ಅನ್ಸಿದ್ರೆ ಈವನ್ ಗ್ಲಾಸ್ ಕೂಡ ಯೂಸ್ ಮಾಡ್ಬೋದು, ಕಪ್ ಕೂಡ ಯೂಸ್ ಮಾಡ್ಬೋದು. ಸೊ ಯಾವುದಾದ್ರೂ ಯೂಸ್ ಮಾಡ್ಬೋದು. It's all up to us. ನಾವು ಹೇಗೆ ಅದನ್ನ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಬರುತ್ತೆ ಅಷ್ಟೇ. ಸೊ ಏನೋ ಒಂದು ಹೊಸ ಟ್ರೈ ಮಾಡಲಿಕ್ಕೋಸ್ಕರ ಇದನ್ನು ಯೂಸ್ ಮಾಡಿರೋದು. But okay, overall result ಚೆನ್ನಾಗಿ ಬಂತು. ಬಟ್ ಅದೇ ಹೇಳಿದೆ ಅಲ್ಲ, ನಾನು ಅದನ್ನು ತೊಗೊಳ್ಬೇಕಾದ್ರೆ ಕರೆಕ್ಟ್ ಮೆಷರ್ಮೆಂಟಿಂದ ತೊಗೊಂಡಿದ್ರೆ ಸೊ ಅದು ಮುಚ್ಚಲಿಕ್ಕೆ ಅದು ಕರೆಕ್ಟ್ ಆಗ್ತಾಯಿತ್ತು. ನಾವೇನು ಪ್ರೊಫೆಷ್ನಲಾ ಎಲ್ಲ ನೋಡಿಕೊಂಡು ಕರೆಕ್ಟ್ ಮಾಡಲಿಕ್ಕೆ.
ಸೊ ಆ ಮಿಸ್ಟೇಕ್ ಹ್ಯಾಪನ್ಸ್ ಆ್ಯಂಡ್ ಅದು ಹಾಗಾಗಿದೆ, ಅದೇ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಅಕಸ್ಮಾತ್ ಏನಾದರೂ ಬಾಳೆ ಎಲೆಯಲ್ಲಿ ಮಾಡಬೇಕಂದ್ರೆ ಮೊದಲೇ ಅದನ್ನು ಮೆಷರ್ಮೆಂಟ್ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇದು ಸೈಜ್ ನಿಮಗೆ ಗೊತ್ತಾಗ್ತಿದೆ, ಒಂದು ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ಆ ಥರ ಇದೆ. ಸೊ ಇಲ್ಲಿ ನೋಡಿ, ನಾನು ತೆಂಗಿನಕಾಯಿಗೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಬಾಳೆಹಣ್ಣಿಗೂ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ಟಫಿಂಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಡೈರೆಕ್ಟ್ ನಮ್ಮದು ಏನು ಕುಕ್ಕರ್ ಇದೆ ಅಲ್ಲ, ಅದು ಇಡ್ಲಿ ಪಾತ್ರೆ, ಅದ್ರ ಪ್ಲೇಟ್ನ ತೊಗೊಂಡೆ ಇದ್ರಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಎತ್ತಿಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಇವಾಗ ನಾನು ಮೊದಲೇದಾಗಿ ಫಸ್ಟ್ ಒಂದು ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರಿ. ನಂತರ ಒಂದು ನಾಲ್ಕು ಸ್ಪೂನಷ್ಟು ನಾವು ಅದು ಅಕ್ಕಿ ಪೌಡರ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಬನಾನ, ಮತ್ತು ತಿರ್ಗಾ ಅಕ್ಕಿ ಪೌಡ್ರು, ನಂತರ ಲಾಸ್ಟಿಗೆ ಮತ್ತೆ ತಿರ್ಗಾ ಕೊಕೊನೆಟ್. ಸೇಮ್ ಪ್ರೋಸೆಸ್ಸು ನಾನು ಕಪ್ಪಲ್ಲಿ ಕೂಡ ಅದೇ ಥರ ಮಾಡಿರೋದು. ಸೊ ಇದೆಲ್ಲ ಸ್ಟಫಿಂಗ್ ಆದಮೇಲೆ ಇಡ್ಲಿ ಕುಕ್ಕರ್ ನಾನು ಮೊದಲೇ ನಾನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಅಲ್ಲಿ ಇಡ್ಲಿ ಕುಕ್ಕರ್ ಬಿಸಿ ಆಗ್ತಾಯಿದೆ, ಆಗ ನಾನು ಇಲ್ಲೆಲ್ಲ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗಾಗಿ ನಮಗೆ ಎರಡು ಕಡೆಯೂ ಟೈಮ್ ಸೇವ್ ಆಗುತ್ತೆ. ಸೊ ಅಲ್ಲಿ ನೀರು ಬಿಸಿ ಆಗ್ತಾ ಇರಬೇಕಾದ್ರೆ ನಮ್ದು ಇಲ್ಲಿ ಸ್ಟಫಿಂಗು ಕೂಡ ರೆಡಿ ಆಗುತ್ತೆ. ನಮಗೆ ಇದು ಬೇಯಲಿಕ್ಕೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಆದರೂ ಬೇಕು, ಅಂದರೆ ಅದು ಅಕ್ಕಿ ಹಿಟ್ಟಲ್ವ ಎಷ್ಟೇ ಆದ್ರೂ. ಸೊ ಅದು ಕರೆಕ್ಟಾಗಿ ಬೇಯಲಿಕ್ಕೆ ನಮಗೆ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಬೇಕು. ಸೊ ನಲ್ವತ್ತು ನಿಮಿಷ ನಂತರ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಇದನ್ನು ಫಸ್ಟು ನಾನು ಇಟ್ಟು ಸೊ ಆಮೇಲೆ ಫಾರ್ಟಿ ಮಿನಿಟ್ಸ್ ನಂತರನೂ ಆಗಿರೋ ವಿಡಿಯೋ ತೋರಿಸ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಕಪ್ಪಿಗೆ ಲೈಕ್ ಅದು ಪುಡಿ ಕೊಕೊನೆಟ್ ಎಲ್ಲ ಹಾಕಬೇಕಾದ್ರೆ ಎಣ್ಣೆ ಹಾಕೋಕ್ಕೆ ಹೋಗಬೇಡಿ. ಸೊ ಅದು ಆವಾಗ ಅಂಟ್ಕೊಳ್ಳುತ್ತೆ. ನೀವು ತೆಗಿಬೇಕಾದ್ರೂ ಸುಲಭವಾಗಿ ತೆಗಿಬೋದು. ಒಂದು ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾದ್ಮೇಲೆ ಎಲ್ಲನೂ ನೀವು ತೆಗೆದುಬಿಟ್ಟು ಕುಕ್ಕರಿಂದ ಆಚೆ ಇಟ್ಬಿಡಿ. ಆವಾಗ ತಣ್ಣಗಾದ್ಮೇಲೆ ಅದೇ ಆಟೋಮೆಟಿಕ್ಕಾಗಿ ನೀವು ಜಸ್ಟ್ ಅದನ್ನು ಬಗ್ಸಿದ ತಕ್ಷಣ ಬಂದುಬಿಡುತ್ತೆ. ಸೊ ಇದು ನೋಡಿ, ನಾನು ಎಲೆಯಲ್ಲಿ ಮಾಡಿರೋದು. ಅದು ಬನಾನ ಹಾಕಿರೋದು ಕಡೆ ಸಾಫ್ಟ್ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ರೆಸಿಪಿನ, ಮತ್ತು ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನಲ್ಲಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you. See you in the next video.